ನನ್ನ ಹೆಸರು ಸತ್ಯಶಂಕರನ್ ಅಂತ, ನಾನು ಬೈಸಿಕಲ್ ಮೇಯರ್ ಬೆಂಗಳೂರು. ಈ ದಿವಸ ನಾವು ಪೆಡಲೂರು ಟ್ವೆಂಟಿ ಟ್ವೆಂಟಿ ಫೋರ್ ಅನ್ನೋ ಒಂದು ಕಾರ್ಯಕ್ರಮನ ಹೊಂದ್ಕೊಂಡಿದ್ದೀವಿ. ಇದು ಸೈಕಲ್ ಜಾಥಾ ಮಾಡಿದ್ದೀವಿ ಇವತ್ತು. ಐನೂರು ಸುಮಾರು ಐನೂರಕ್ಕಿಂತ ಹೆಚ್ಚು ಮಂದಿ ಜನರು ಬಂದು ಸೈಕಲ್ ತುಳಿದ್ರು ಇವತ್ತು. ಆ, ಇದು ಯಾಕೆ ಮಾಡ್ತಾ ಇದ್ದೀವಿ ಅಂದರೆ, ನಮ್ಮ ಬೆಂಗಳೂರು ಪರ್ಫೆಕ್ಟ್ ವೆದರ್ ಇದೆ. ಆ, ಇದಕ್ಕೆ ನಮ್ಮ ಸೈಕ್ಲಿಂಗು ಮತ್ತು ಪಾದಚಾರಿಗಳಿಗೆ ಒಳ್ಳೆ ವೆದರ್ ಇದೆ. ಆದರೆ ನಾವು ಅದನ್ನು ಅಳವಡಿಸ್ತಾ ಇಲ್ಲ, ಅದನ್ನು ಯೂಸ್ ಮಾಡ್ತಾ ಇಲ್ಲ ನಾವು. ಸೊ ಇದನ್ನ ಹೆಂಗೆ ನಾವು ರೋಡ್ಗಳನ್ನ ಸೇಫಾಗಿ ಮಾಡೋದು, ಅದಕ್ಕೆ ಅಂತ ಪೊಲೀಸ್ ಅವ್ರ ಜೊತೆ ಸೇರಿಕೊಂಡು ನಮ್ಮ ನಗರ ಪೊಲೀಸ್ ಸಾರಿಗೆ ಇಲಾಖೆ ಅವ್ರ ಹತ್ರ ಕೆಲಸ ಸುಮಾರು ಕೆಲಸ ಮಾಡಿದ್ದೀವಿ. ನಮ್ಮ ಬಿ ಬಿ ಎಂ ಪಿ ಅವ್ರ ಜೊತೆನೂ ಕೆಲಸ ಮಾಡಬೇಕು ಅಂತ ಒಂದು ಇಚ್ಛೆ. ಇವರೆಲ್ಲ ಸೇರಿ ನಮಗೆ ಒಳ್ಳೆಯ ಇನ್ಫ್ರಾಸ್ಟ್ರಕ್ಚರ್ ಕೊಟ್ಟರೆ, ಮೂಲಭೂತ ಸೌಕರ್ಯ ಮಾಡಿಕೊಟ್ರೆ ನಮ್ಮ ಸೈಕಲ್ ತುಳಿಯೋದಕ್ಕೆ ತುಂಬ ಅನುಕೂಲ ಆಗುತ್ತೆ. ನಾವು ಸೈಕ್ಲಿಂಗ್ ಕ್ಯಾಪಿಟಲ್ ಆಗೋನು ಮಾಡ್ಬೋದು ನಮ್ಮ ಬೆಂಗಳೂರನ್ನ ಅಂತ ನಾನು ಮಾಡಿದ್ದು. ಪ್ಯಾಂಡಮಿಕ್ಗೆ ಮುಂಚೆ, ಕೋವಿಡ್ ಮುಂಚೆ ಶುರು ಮಾಡಿದ್ದು. ಸುಮಾರು ಮೂರು ಸಾವಿರದ ಐನೂರು ಜನ ಬಂದಿದ್ದರು. ಈ ಸಲ ಪ್ಯಾಂಡಮಿಕ್ ಆದಮೇಲೆ ಶುರು ಮಾಡ್ತಾ ಇದ್ದೀವಿ. ಆರುನೂರಕ್ಕೆ ರೆಸ್ಟ್ರಿಕ್ಟ್ ಮಾಡಿದ್ವಿ. ಇವತ್ತು ಐನೂರಕ್ಕಿಂತ ಜಾಸ್ತಿ ಜನ ಬಂದಿದ್ದಾರೆ. ನೆಕ್ಸ್ಟ್ ಟೈಮಿಂದ ಐದು ಸಾವಿರಕ್ಕಿಂತ ಜಾಸ್ತಿ ಜನ ಬರ್ತಾರೆ. ಇದು ಒಂದು ಶೋ ಆಫ್ ಸ್ಟ್ರೆಂಗ್ತ್. ನಮ್ಮ ಗೌರ್ಮೆಂಟು ಸೈಕ್ಲಿಸ್ಟ್ ಯಾರು ತುಳಿತಾ ಇಲ್ಲ, ಎಲ್ಲೂ ಸೈಕ್ಲಿಂಗ್ ಇಲ್ಲ ಅಂತ ಹೇಳ್ತಾ ಇದಾರಲ್ಲ, ಅದಕ್ಕೆ ತೋರ್ಸೋದಕ್ಕೆ ನೋಡಿ ಸರ್, ಐದು ಸಾವಿರ ಹತ್ತು ಸಾವಿರ ಜನ ತುಳಿತಾ ಇದ್ದಾರೆ, ನೀವು ಅವ್ರಿಗೆ ಅನುಕೂಲ ಮಾಡಿಕೊಡಿ, ಸೈಕ್ಲಿಂಗ್ ಇನ್ಫ್ರಾಸ್ಟ್ರಕ್ಚರ್ ಮಾಡಿಕೊಡಿ ಅಂತ ಕೇಳೋದಕ್ಕೆ. ನಮ್ಮ ಕಾಂಪ್ರಹೆನ್ಸಿವ್ ಮೊಬಿಲಿಟಿ ಪ್ಲಾನಲ್ಲಿ ಆರುನೂರು kilometre cycle track twenty thirty ಒಳಗೆ ಹಾಕ್ಕೊಡ್ಬೇಕು ಅಂತ. ಇಷ್ಟಕ್ಕೆ ತ್ರೀ ಹಂಡ್ರೆಡ್ ಕಿಲೋಮೀಟರ್ ಆದ್ರೂ ಬಂದಿರಬೇಕು. ಇವಾಗ ಎರಡೂವರೆ ಕಿಲೋಮೀಟರ್ ಅಷ್ಟು ಸೈಕಲ್ ಟ್ರ್ಯಾಕ್ ಗೊತ್ತು, ಪ್ಲಾನು ಇದೆ. ಅಫಿಷಿಯಲಿ ನಮ್ಮ ಆಕ್ಟಿವ್ ಮೊಬಿಲಿಟಿ ಬಿಲ್ ಅಂತಾನು ಟೇಬಲ್ ಮಾಡೋಕ್ಕೆ ಪ್ಲೇಸ್ ಮಾಡಿದ್ದಾರೆ ಗೌರ್ಮೆಂಟ್ ಕಡೆಯಿಂದಾನೆ. ಅದನ್ನು ಮಾಡಿಲ್ಲ. ನಮ್ಮ infrastructure comprehensive mobility plan government ಕಡೆಯಿಂದಾನೇ plan ಮಾಡಿದ್ದಾರೆ, ಆರುನೂರು ಕಿಲೋಮೀಟರ್ ಬೇಕು ಅಂತ. ಅದ್ರಲ್ಲಿ ಒಂದು ಎರಡು ಕಿಲೋಮೀಟರ್ನೂ ಮಾಡಿಲ್ಲ. ಸೊ ಇರೋ ಪ್ಲಾನ್ನ ಇಂಪ್ಲಿಮೆಂಟ್ ಮಾಡಿದ್ರೆ ಸಾಕು. ನಾವು ಎಷ್ಟು ಸಲ ಮನವಿ ಕೊಡೋದು? ಇದೇ ನಮ್ಮ ಮನವಿ. ಐನೂರು ಜನ ಇವತ್ತು ಈ ಸಲ ತುಳಿದಿದ್ದಾರೆ, ನೆಕ್ಸ್ಟ್ ಇಯರ್ ಐದು ಸಾವಿರ ಜನ ತುಳಿತಾರೆ, ಅದಕ್ಕೆ ನೆಕ್ಸ್ಟ್ ಇಯರ್ ಹತ್ತು ಸಾವಿರ ಜನ ತುಳಿತಾರೆ. ಇದೇ ನಮ್ಮ ಮನವಿ.
வணக்கம், என்னோட பேர் தமிம் அன்சாரி. நான் சென்னையில் இருக்கேன். சாரோட வீடியோவை சமூக வலைத்தளத்தில் பார்த்துட்டு சரி நம்மளும் போய் இப்போ பங்கு பெறணும்னு சொல்லிட்டு இங்கே ஒரு ரெண்டு மூணு வேலைகள் இருந்துச்சு. அதை முடிச்சுட்டு அப்படியே கண்டினியூ பண்ணிட்டு அதை முடிச்சுட்டு கண்டினியூ பண்ணிட்டு இன்னைக்கு ஈவினிங் கிளம்புறேன். நான் சமீபத்தில் குழந்தைங்கள்கிட்ட ஃபோன் கொடுக்காதீங்கன்ற ஒரு விழிப்புணர்வு பயணம் காஷ்மீர்லேருந்து கன்னியாகுமரி வரை இருபத்தி ஏழு நாள் ரைட் பண்ண ஒன் மந்தில் கம்ப்ளீட் பண்ணியிருக்கேன். Thank you.